I P L season ಹದಿನೆಂಟಕ್ಕೆ R C B ಖರೀದಿ ಮಾಡಿರೋ ಆಟಗಾರರು ಸದ್ಯ ಕೆಲವು ಟೂರ್ನಿಗಳಲ್ಲಿ ಅಬ್ಬರದ ಪ್ರದರ್ಶನ ತೋರುವ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಈಗಾಗಲೇ ನಮ್ಮ ದೇಸಿ ಪ್ರತಿಭೆಗಳಾದ ರಜತ್ ಪಾಟಿದಾರ್, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಸೈಯದ್ ಮುಷ್ತಾಕ್ ಅಲಿ ಮತ್ತು ವಿಜಯ್ ಹಜಾರೆ ಟೂರ್ನಿಯಲ್ಲಿ ಅಬ್ಬರಿಸುವ ಮೂಲಕ ತಮ್ಮ ಫಾರ್ಮ್ ಹೇಗಿದೆ ಅನ್ನೋದನ್ನ ತೋರಿಸುತ್ತಿದ್ದಾರೆ. ಇನ್ನು ಫಿಲ್ ಸಾಲ್ಟ್, ಬೆಥೆಲ್ ಮತ್ತು ಲಿವಿಂಗ್ ಸ್ಟೋನ್ ಕೂಡ ಇಂಗ್ಲೆಂಡ್ ಪರವಾಗಿ ಅಬ್ಬರದ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಪ್ರದರ್ಶನದ ಮೂಲಕ ತಂಡದ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಹೀಗಿರುವಾಗ RCB ತಂಡಕ್ಕೆ ಖರೀದಿಯಾಗಿರೋ Tim David ಕತೆ ಏನು, ಆತ ಸದ್ಯ ಯಾವ ಟೂರ್ನಿಯಲ್ಲಿ ಆಡುತ್ತಿದ್ದಾರೆ ಅನ್ನೋ ಕುತೂಹಲ ಪ್ರತಿಯೊಬ್ಬರಲ್ಲೂ ಇದೆ. ಯಾಕಂದ್ರೆ ಆರ್ ಸಿ ಬಿಗೆ ದಿನೇಶ್ ಕಾರ್ತಿಕ್ ನಂತರ ತಂಡದ ಮ್ಯಾಚ್ ಫಿನಿಶರ್ ರೋಲ್ ಯಾರು ನಿರ್ವಹಿಸಬಹುದು, ಆಲ್ರೌಂಡರ್ ಆಟಗಾರನಾಗಿ ತಂಡಕ್ಕೆ ಯಾರು ಆಸರೆಯಾಗಬಹುದು ಅನ್ನೋ ಕುತೂಹಲ ಎಲ್ಲರಲ್ಲೂ ಇತ್ತು. ಹೀಗಾಗಿ ಇದಕ್ಕೆ ಉತ್ತರ ಅನ್ನೋ ರೀತಿಯಲ್ಲಿ Tim David ಕಾಣಿಸುತ್ತಿದ್ದು, ಹೀಗಿರುವಾಗ ಇದೀಗ Tim David ತಮ್ಮ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನದ ಮೂಲಕ RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ನೀಡಿದ್ದಾರೆ. ಸದ್ಯ ಆಸ್ಟ್ರೇಲಿಯಾದಲ್ಲಿ ನಡೆಯುತ್ತಿರುವ ಬಿಗ್ ಬ್ಯಾಶ್ ನಲ್ಲಿ ಹೋಬಾರ್ಟ್ ಹರಿಕೇನ್ಸ್ ತಂಡದ ಪರ ಆಡುತ್ತಿರೋ Tim David ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ದಾರೆ. ಶುಕ್ರವಾರ ನಡೆದ ಮ್ಯಾಚ್ನಲ್ಲಿ ಮ್ಯಾಚ್ ಫಿನಿಶಿಂಗ್ ರೋಲ್ ನಿಭಾಯಿಸಿರುವ Tim David ಹದಿನಾಲ್ಕು ಬಾಲ್ಗಳಲ್ಲಿ ಮೂವತ್ತ ಮೂರು ರನ್ಗಳನ್ನು ಗಳಿಸಿದ್ದು, ನಾಲ್ಕು ಬೌಂಡರಿ ಮತ್ತು ಎರಡು ಸಿಕ್ಸರ್ ಸಿಡಿಸುವ ಮೂಲಕ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ದಾರೆ. ಸದ್ಯ ಆರ್ ಸಿ ಬಿಗೆ ಕೊನೆಯಲ್ಲಿ ಕಡಿಮೆ ಬಾಲ್ನಲ್ಲಿ ಹೆಚ್ಚು ರನ್ ಗಳಿಸುವ ಬ್ಯಾಟರ್ನ ಅವಶ್ಯಕತೆ ಇದೆ. ಕಳೆದ IPL ನ ಕೆಲವು ಸೀಸನ್ಗಳಲ್ಲಿ ದಿನೇಶ್ ಕಾರ್ತಿಕ್ ಈ ಕೆಲಸವನ್ನು ಮಾಡಿದ್ರು. ಇನ್ನು ಎಬಿಡಿ ಕೂಡ ಕಡಿಮೆ ಬಾಲ್ನಲ್ಲಿ ಹೆಚ್ಚು ರನ್ ಗಳಿಸುವ ಮೂಲಕ ತಂಡಕ್ಕೆ ರನ್ ಕಲೆ ಹಾಕುವ ಪ್ರಯತ್ನವನ್ನು ಮಾಡ್ತಿದ್ರು. ಸದ್ಯ ಈ ಇಬ್ಬರ ಸ್ಥಾನಕ್ಕೆ ಯಾರು ಅನ್ನುವಾಗ್ಲೇ Tim David R C B ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಸದ್ಯ ಬಿಗ್ ಬ್ಯಾಶ್ ನಲ್ಲಿ ಕಡಿಮೆ ಬಾಲ್ನಲ್ಲಿ ದೊಡ್ಡ ಇನ್ನಿಂಗ್ಸ್ ಆಡುವ ಮೂಲಕ IPL ನಲ್ಲಿ RCB ಅಭಿಮಾನಿಗಳಿಗೆ ಭರವಸೆ ಮೂಡಿಸುತ್ತಿದ್ದಾರೆ. ಸದ್ಯ ಆರ್ ಸಿ ಬಿಗೆ ಫಿನಿಶರ್ ಜವಾಬ್ದಾರಿಯನ್ನು ನಿಭಾಯಿಸುವ ನಿಟ್ಟಿನಲ್ಲಿ ಎಲ್ಲರ ಗಮನ Tim David ಕಡೆ ಇದ್ದು, ಈ ಬಾರಿಯ IPL ನಲ್ಲಿ ಆರ್ ಸಿ ಬಿಯ ಮ್ಯಾಚ್ ಫಿನಿಶರ್ ರೋಲ್ ಅನ್ನು Tim David ನಿರ್ವಹಿಸುತ್ತಾರಾ ಕಾದು ನೋಡಬೇಕು. ಹಾಗಾದ್ರೆ ನಿಮ್ಮ ಪ್ರಕಾರ ಆರ್ ಸಿ ಬಿಗೆ IPL ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ Tim David ಮ್ಯಾಚ್ ಫಿನಿಶರ್ ಜವಾಬ್ದಾರಿಯನ್ನು ನಿರ್ವಹಿಸುವ ಮೂಲಕ ತಂಡಕ್ಕೆ ಆಸರೆಯಾಗಲಿದ್ದಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.